ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ SP.
ಎಲ್ಲಿಂದಲೋ ಬಂದವರು, ಅದು ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ REKULGI ಗ್ರಾಮಕ್ಕೆ ಬಂದವರು ಶ್ರೀ ಶಂಭುಲಿಂಗೇಶ್ವರರು, ಬಸಮ್ಮ ತಾಯಿ ಮೀನಕೇರ ಗ್ರಾಮದವರು. ಹೀಗಾಗಿ ಇಬ್ಬರು ಮಹಾತ್ಮರ ಜೀವಂತ ಪವಾಡ ಪುರುಷರಾಗಿ ಮೆರೆದಂತಹ ಕ್ಷೇತ್ರವಿದು. ಅವರ ಸಮಾಧಿ ಮಂದಿರದಲ್ಲಿ ಇವತ್ತು ಬುದ್ಧ ಪೂರ್ಣಿಮೆ ದಿನದಂದು ಕರ್ನಾಟಕ, ಆಂಧ್ರ ಸೇರಿದಂತೆ ಅನೇಕ ಕಡೆಗಳಿಂದ, ತೆಲಂಗಾಣದಿಂದ ಭಕ್ತರು ಆಗಮಿಸಿ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿಯವರ ಸಮಾಧಿಯ ದರ್ಶನವನ್ನು ಪಡೆದರು. ಬೀದರ್ನ ಪತ್ರಕರ್ತರಾಗಿರ್ತಕ್ಕಂತಹ ಶಿವಕುಮಾರ್ ವಣಗೇರಿ ಮತ್ತು ಸುನಿಲ್ ಕುಮಾರ್ ಕುಲಕರ್ಣಿ ಮರ್ಕುಂದ ಅವರು ಸೇರಿದಂತೆ ಅನೇಕ ಗಣ್ಯರು, ನಾಗರಿಕರು ದರ್ಶನವನ್ನು ಪಡೆದರು. ವಿಶೇಷವಾಗಿ ಅಲ್ಲಿ ಇರ್ತಕ್ಕಂತಹ ಕ್ಷೇತ್ರದಲ್ಲಿ ಅನೇಕ ಭಕ್ತರುಗಳು ರಾತ್ರಿ ವಾಸ್ತವ್ಯ ಮಾಡಿ 8 ದಿವಸ, ಒಂದು ತಿಂಗಳು, 2 ತಿಂಗಳ ಕಾಲ ಉಳಿದು ತಮ್ಮ ರೋಗ ರುಜಿನಗಳನ್ನು ವಾಸಿ ಮಾಡಿಕೊಂಡು ಹೋಗುತ್ತಾರೆ. ವಾಸಿಯಾದಂತಹ ರೋಗಿಗಳು ಹೇಳಿಕೆಗಳನ್ನು ನೀಡಿ ಈ ಪವಾಡವನ್ನು ಹೇಳಿ ಅವರು ಸಂತೋಷ ವ್ಯಕ್ತಪಡಿಸುತ್ತಾರೆ.
ಗೋಚರ ಬಾಲಚಂದ್ರಾಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿ ಬಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಕರ್ಪೂರ ಆರತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ, ಕರ್ಪೂರ ವಾರಿ ಶಬ್ದವ ಶಿರವ ಹರಿದನು ಮಾರ ಹನುಮ ದೇವಗೆ, ವಾರಿ ಶಬ್ದವ ಶಿರವ ಹರಿದನು ಮಾರ ಹನುಮ ದೇವಗೆ, ದೂರ ದುಃಖವ ದೂರ ಮಾಡಿದ ಸೂರ್ಯ ಷಣ್ಮುಖ ಸ್ವಾಮಿಗೆ, ಕರ್ಪೂರ ಆರತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ, ಕರ್ಪೂರ ಆರತಿ. ಶರಣು ಜನರಿಗೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ, ಶರಣು ಜನರಿಗೆ ವರವ ನಿತ್ಯನು ಪರಮ ಪಾರ್ವತಿ ಅರಸಗೆ, ದರ್ಯೋಧಿಕವಾದ ವಾಸ ಸಂಗಾಪುರದ ಸಿದ್ಧಾರಾಮಗೆ, ಕರ್ಪೂರ ಆರತಿ ಬೆಳಗಿರೆ ಕಾರುಣ್ಯ ಮುರಹರ ದೇವಗೆ, ಕರ್ಪೂರ ಆರತಿ. ಹರ ಓಂ ಚೈತ್ರಂ ಶಾಂತಂ ಶಾಂತಂ ನಿಮಾತಿತಂ ನಿರಂಜನಾನಂದ ತಸ್ಮೈ ಶ್ರೀ ಗುರುವೇ ನಮಃ. ಶಿವಯೋಗಿ ಶ್ರೀ ಶಂಭುಲಿಂಗೇಶ್ವರ ಮಹಾರಾಜ್ ಕಿ ಜೈ. ಬಸಮ್ಮ ತಾಯಿ ಮಹಾತಾ ಕಿ ಜೈ.
ಆವತ್ತಿನಿಂದ ಇವತ್ತಿನವರೆಗೆ ಕ್ಷಣದಿಂದ ನಿರಂತರವಾಗಿ ಇಲ್ಲಿ ಭಸ್ಮ ಸಿಗ್ತಕ್ಕಂತಹ ಇದು ಧೂನಿ ಸ್ಥಳ. ಈ ಧೂನಿ ಪಕ್ಕದಲ್ಲಿ ಅವರ ಪಾದುಕೆಗಳು ಮತ್ತು ಲಿಂಗವಿದೆ. ಇಲ್ಲಿ ಪಾಂಡುರಂಗನ ದರ್ಶನವಾಗುತ್ತದೆ. ನಂತರದಲ್ಲಿ ಇದು ಪುಷ್ಕರಣಿ ಗುಂಡ ಪವಿತ್ರ ಕ್ಷೇತ್ರದಲ್ಲಿ ಕಾಣ ಸಿಗ್ತದೆ. ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಇದು ಸ್ನಾನಕುಂಡ. ಇದು ಪಾಂಡುರಂಗ ಮಂದಿರ. ಮುಂದೆ ಕಾಣ್ತಕ್ಕಂಥದ್ದು ಕಲ್ಯಾಣ ಮಂಟಪ. ಮಂದಿರದ ಆವರಣ ಪರಿಸರದಲ್ಲಿ ಸುಂದರವಾದಂತಹ ಹೊರಗಡೆ ನಿರ್ಮಲ ವಾತಾವರಣದಲ್ಲಿ ಗಿಡ ಮರಗಳಿವೆ. ಸುತ್ತಲೂ ಸ್ವಚ್ಛಂದ ವಾತಾವರಣದ ಕ್ಷೇತ್ರವಿದು. ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಶ್ರೀ ಬಸಮ್ಮ ತಾಯಿಯ ಸಮಾಧಿ ಮಂದಿರವಿದು. ಬನ್ನಿ ಒಮ್ಮೆ ದರ್ಶನಕ್ಕೆ.
ಇದು ಬೇಮಳಖೇಡ ಗ್ರಾಮ. ಇಲ್ಲಿ ವೀರಭದ್ರ ಹನುಮಾನ ಮಂದಿರವಿದು. ಈ ಮಂದಿರಕ್ಕೆ ಸುತ್ತಲಿನ ಗ್ರಾಮಸ್ಥರುಗಳು ಬರುತ್ತಾರೆ. ಪ್ರತಿ ಹುಣ್ಣಿಮೆ ದಿವಸ ವಿಶೇಷ ಕಾರ್ಯಕ್ರಮಗಳು ಜರುಗುತ್ತವೆ. ಪ್ರತಿ ವರ್ಷ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ, ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ, ವಿಶೇಷ ಅಭಿಷೇಕ ಕಾರ್ಯಕ್ರಮ, ರುದ್ರಾಭಿಷೇಕ ಕಾರ್ಯಕ್ರಮ, ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ನಡೀತದೆ. ಈಗ ತಾವು ನೋಡ್ತಾ ಇದ್ದೀರಿ ಬೀದರ್ ನಗರದ ಜನವಾಡ ರಸ್ತೆಯಲ್ಲಿರುವ ಬಜರಂಗ್ ಬಲಿ ರೋಕಡಿ ಮಹಾವೀರ ಹನುಮಾನ ಮಂದಿರವಿದು. ಇಲ್ಲಿಯೂ ವಿಶೇಷ ಅಭಿಷೇಕ ಕಾರ್ಯಕ್ರಮಗಳು ನಡೆಯುತ್ತವೆ. ಹನುಮಾನ ಚಾಲೀಸ ಪಠಣ ಕಾರ್ಯಕ್ರಮ ನಡೆಯುತ್ತದೆ. ದೀಕ್ಷಿತ್ ಮಹಾರಾಜರ ನೇತೃತ್ವದಲ್ಲಿ ನಡೀತಕ್ಕಂಥ ಪೂಜೆ ಅರ್ಚನೆ ಕಾರ್ಯಕ್ರಮಗಳು ನಿತ್ಯ ಅನೇಕ ಕಡೆಗಳಿಂದ, ವಿವಿಧ ಬಡಾವಣೆಗಳಿಂದ ಭಕ್ತರುಗಳು ಆಗಮಿಸಿ ರೋಕಡಿ ಹನುಮಾನ್ ಮಹಾವೀರ್ ಬಜರಂಗ್ ಬಲಿಯ ದರ್ಶನವನ್ನು ಪಡೆಯುತ್ತಾರೆ. ಇಲ್ಲಿಯ ಹನುಮಾನ್ ಚಾಲೀಸ್ ಪಾರಾಯಣ ಮಾಡುತ್ತಾರೆ. ಭಕ್ತಾದಿಗಳು ತಮ್ಮ ಉಚಿತ ಸೇವೆ, ಪ್ರಸಾದ ವಿತರಣೆ ಕಾರ್ಯಕ್ರಮ, ಹಣ್ಣು ಇತರೆ ವಸ್ತುಗಳ ವಿತರಣೆ ಕಾರ್ಯಕ್ರಮ ಮಾಡುತ್ತಾರೆ. ತಮ್ಮ ಹರಕೆ ತೀರಿಸಿಕೊಳ್ಳುತ್ತಾರೆ. ಬೇಡಿದ್ದನ್ನು ನೀಡುವ ಹನುಮಾನ್ ಮಂದಿರವಿದು. ಬೀದರ್ ನಗರದ ಜನವಾಡ ರಸ್ತೆ, ಬೀದರ್.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.